ಎಸ್ಕಾಂ ಇಲಾಖೆಯ ಮತ್ತೊಂದು ಪ್ರಕರಣ ಬೆಳಕಿಗೆ. ವಿದ್ಯುತ್ ಕಂಬದ ವೈರ್ ಶಾರ್ಟ್ ಸರ್ಕ್ಯೂಟ್ನಿಂದ ಒಂದು ಮನೆ ಭಸ್ಮ, ಬೆಲೆ ಬಾಳುವ ವಸ್ತುಗಳು ಸುಟ್ಟು ಕರಕಲು ಆಗಿವೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಲಕ್ಕೆಬೈಲ ಗ್ರಾಮದ ಚಂದ್ರಕಾಂತ್ ಚಲವಾದಿಯವರ ಮನೆಗೆ ವಿದ್ಯುತ್ ಕಂಬದ ವೈರ್ ತಗುಲಿ ಶಾರ್ಟ್ ಆಗಿ ಅವಘಡ ಸಂಭವಿಸಿ ಮನೆ ಮಾಳಿಗೆ ಹಾಗೂ ಮನೆಯಲ್ಲಿರುವ ಬೆಲೆ ಬಾಳುವ ವಸ್ತುಗಳು ಅಗ್ನಿಗೆ ಆಹುತಿಯಾಗಿರುವ ಘಟನೆ ನಡೆದಿದೆ. ಈ ಘಟನೆಯಲ್ಲಿ ಮನೆಯಲ್ಲಿರುವ ಟಿವಿ, ಫ್ರಿಡ್ಜ್, ಕಟ್ಟಿಗೆಯ ಸೋಫಾ ಸೆಟ್, ಕಟ್ಟಿಗೆಯ ಕುರ್ಜಿಗಳು ಹಾಗೂ ಮಕ್ಕಳ ಮತ್ತು ಕುಟುಂಬದ ಸದಸ್ಯರ ಬೆಲೆ ಬಾಳುವ ಬಟ್ಟೆಗಳು ಹಾಗೂ ಮನೆಯ ಚಾವಣಿ ಮತ್ತು ಇನ್ನಿತರ ಬೆಲೆ ಬಾಳುವ ಸುಮಾರು 10 ಲಕ್ಷಕ್ಕೂ ಮೇಲ್ಪಟ್ಟ ವಸ್ತುಗಳು ಸುಟ್ಟು ಕರಕಲಾಗಿರುವ ಘಟನೆ ಸಂಭವಿಸಿದೆ. ಘಟನೆಯು ಎಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಕುಟುಂಬ ಬೀದಿ ಪಾಲಾಗುವ ಪರಿಸ್ಥಿತಿ ಎದುರಾಗಿದೆ. ಇದನ್ನು ಸಂಬಂಧಪಟ್ಟ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಈ ಬಡದಲಿತ ಕುಟುಂಬಕ್ಕೆ ಪರಿಹಾರ ಒದಗಿಸಬೇಕಾಗಿದೆ. ಘಟನೆಯಲ್ಲಿ ಕುಟುಂಬಸ್ಥರಿಗೆ ಯಾವುದೇ ಪ್ರಾಣಹಾನಿ ಆಗಿರುವುದಿಲ್ಲ.
ಜಕ್ಕಪ್ಪ ಬಾಳೆಕುಂದ್ರಿ ರೀ ಮಾಲಕ್ ರೀ. ಆಮೇಲೆ ಇಲ್ಲಿ ಕಬ್ಬು ಸುಟ್ಟೈತೆ ರೀ. ಒಂದು 2 ಲಕ್ಷದ ಕಬ್ಬು ಸುಟ್ಟೈತಿ, ಭಾಳ ತ್ರಾಸ ಆಗೈತಿ. ವಯರ್ ಕೆಳಗೆ ಬಿದ್ದು ಅವು ಕೆ ಬ್ಯಾಗ್ ಹೇಳಿ ಅವ್ರು ಬಂದು ಅವ್ರು ಏನಿಲ್ಲ ವಯರ್ಗಳು ಹಾಕೋರು ಮಟ್ವಾರು, ಭಾಳ ತ್ರಾಸ ಆಗೈತಿ. ಆಮೇಲೆ ಇಲ್ಲಿ ಅಲ್ಲಿ ನೀರು ಇಲ್ಲಿ ನೀರು ತಂದು ಕೆಲಸ ಇವರು ಬೆಳೆಸಿದಾರೆ ರೀ. ಇವರು ನಮ್ಮ ಹೊಲದ ಬಾಜುಕ್ನವ್ರು ರೀ. ಅವರು ಭಾಳ ಅನಾಹುತ ಐತೆ. ಅದು TC ಬೆಂಕಿ ಬಿದ್ದು ವೈರು ಏನೇನೋ ಕೂಡಿ ಅಲ್ಲಿ ಕೆಳಗೆ ಏನೇನೋ ಆಗೈತೆ ರೀ ಅದು. ಹಿಂಗಾಗಿ ಅಲ್ಲಿ ಓಡಾಡತ್ತಾರೆ ಅವರು. ಕೆ ಕಬ್ಬು ಕಡ್ಸೋಕೆ ಓಡಾಡತ್ತಾರೆ ರೀ. ಅಲ್ಲಿ ಕೆ ಬ್ಯಾರಿಗೆ ಕಳ್ಸಿ ಅವ್ರು ಇನ್ನೂ ಬಂದಿಲ್ಲ ರೀ, ಇನ್ನೂ ದಾದಾಗಿಲ್ಲ ರೀ ಅದು.
ಕೆ ಅವ್ರಿಗೆ ತಿಳಿಸಿದಿರಿ?
ಕೆ ತಿಳಿಸಿದೇವೆ ರೀ.
ಅವ್ರು ಬಂದಿಲ್ಲ.
ಅವ್ರು ಬಂದಿಲ್ಲ ರೀ.
ಹಾಂ, ಇವು ವೈರದೆಲ್ಲ ಹಿಂಗೆ ಅಡಚಣೆ ಮಾಡಿದಾರೆ.
ಹ್ಞೂ, ಅಡ್ಚಣೆ ಮಾಡಿದಾರು. ಇಲ್ಲಿ ಕೆಳಗೆ ಬಿದ್ದಾವ್ರಿ. ಅವ್ನು ಯಾರು ನೋಡವ್ರು ಇಲ್ಲ ರೀ, ದಿಕ್ಕಿಲ್ಲ ದಿವಾಳಿ ಇಲ್ಲ ರೀ. ಹಿಂಗೆ ಆಗಿ ಕೆಲಸ ಭಾಳ ತ್ರಾಸ ಆಗೈತೆ ರೀ. ಇದನ್ನು
ಅಂದಾಜು ಎಷ್ಟು ಲಾಸ್ ಆಗೈತೆ ರೀ?
ಒಂದು 2 ಲಕ್ಷದ ಕಬ್ಬು ರೀ.
ಹಾಂ.
ಗಿಡಗಳು ಒಂದು 2-3 ಲಕ್ಷದ ಗಿಡಗಳು ಸುಟ್ಟಿದಾವೆ ರೀ.
ಒಟ್ಟು ಒಂದು 3-4 ಲಕ್ಷ ಹೆಚ್ಚು ಕಡಿಮೆ.
ಹಾಂ, ಹೆಚ್ಚು ಕಡಿಮೆ 3-4 ಲಕ್ಷ ರೀ.
ಹಾಂ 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 ಇವ್ರ ಊರು ಯಾವ ರೀ?
ಬೇಕವಾಡ್ರಿ.
ಬೇಕವಾಡ. ಹ್ಞೂ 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 ಏನು ಈ ಸರ್ಕಾರ ಪರಿಹಾರ ಕೊಡ್ಬೇಕಂತೀರಿ ನೀವು?
ಏ, ಕೊಡ್ಬೇಕು ನಾವು ರೀ. ಮತ್ತು ಏನು ಮಾಡೋದು ರೀ? ಇನ್ನು ಮೊದಲ ಗತಿ ಇಲ್ಲ ರೀ ಇಲ್ಲ.
ಹ್ಞೂ, ಆಯ್ತು.